ಆತ್ಮೀಯರೇ, ಇವತ್ತು ತುಂಬಾ ಸಂಭ್ರಮ ಪಡುವಂತ ದಿನ. ಯಾಕಂತಂದ್ರೆ ಇವತ್ತು ಎರಡು ನವನವೀನ ಜೋಡಿಗಳು ಹೊಸ ಬಾಳಿಗೆ ತಮ್ಮನ್ನ ತಾವು ಸಮರ್ಪಣೆ ಮಾಡಿಕೊಂಡು ಈ ಜಗದಲ್ಲಿ ತಮ್ಮದೇ ಆದಂತಹ ಒಂದು ಕೌಟುಂಬಿಕ ಜೀವನವನ್ನು ನಡೆಸಿ ಸಾಧಕ ಬದುಕಿನತ್ತ ನಡೆಯುವಂತ ಒಂದು ಸುಂದರವಾದ ಕ್ಷಣ. ಇಂಥ ಒಂದು ಕ್ಷಣಕ್ಕೆ ಕಾರಣವಾದಂತಹ ವ್ಯಕ್ತಿಗಳಂತಂದ್ರೆ ಅದು ದಲಿತ ಸಂಘಟನಾ ಸಮಿತಿ ಭೀಮ ಘರ್ಜನೆ. ಇವರಿಗೆ ಖಂಡಿತವಾಗ್ಲೂ ಕೂಡ ನಾವೆಲ್ಲರೂ ಮನಪೂರ್ವಕ, ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲೇಬೇಕು. ಯಾಕೆ ಅಂತಂದ್ರೆ ಸ್ವತಂತ್ರ ಬಂದು 75 ವರ್ಷ ಕಳೆದರೂ ಕೂಡ ಇವತ್ತು ಕೂಡ ಕೆಳವರ್ಗದಲ್ಲಿ ಬಡತನ ಅನ್ನೋದು ದೊಡ್ಡ ಪ್ರಮಾಣದಲ್ಲಿ ತಾಂಡವಾಡ್ತಾ ಇದೆ. ಒಂದು ಕಡೆ ಈ ದೇಶದಲ್ಲಿ ಮೇಲ್ವರ್ಗದವರು ಶ್ರೀಮಂತರ ಶ್ರೀಮಂತರಾಗ್ತಾನೆ ಇದ್ದಾರೆ, ಹಾಗೆ ಬಡವರು ಬಡವರಾಗಿಯೇ ಉಳಿದಾರೆ. ಹಾಗಾಗಿ ಅಂಥವರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಮಾಡುವಂತ ಇಂಥ ಸಾಮೂಹಿಕ ಮದುವೆಗಳಿದಾವಲ್ಲ, ಇದೊಂದು ಪುಣ್ಯ ಕಾರ್ಯ ಅಂತ. ಎರಡನೇದೇನಂದ್ರೆ, ಇಂಥ ಒಂದು ಸಾಮೂಹಿಕ ಮದುವೆಗಳನ್ನ ಮಾಡುವುದಕ್ಕೆ ಶಕ್ತಿ ಕೊಟ್ಟಂತವ್ರು ಯಾರಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸುಮಾರು ಜನ ವ್ಯಕ್ತಿಗಳ ಫೋಟೋ ಹಾಕಿದ್ದಾರೆ. ನವ ಜೋಡಿಗಳು ನೀವು ಕೂತಿದ್ದೀರಿ, ಬರೀ ಮದುವೆ ಆಗೋದು ಅಷ್ಟೇ ನಿಮ್ ಕೆಲಸ ಅಲ್ಲ, ಅವ್ರು ಯಾರಂತ ತಿಳ್ಕೋಬೇಕು. ಯಾಕಂತಂದ್ರೆ ನೆಕ್ಸ್ಟ್ ಈ ಒಂದು ಜಗತ್ತಿಗೆ ಅಂಥ ಮಕ್ಕಳನ್ನ ನೀವು ಕೊಡುಗೆ ಕೊಡ್ಬೇಕು. ಅದಕ್ಕೆ ಇಲ್ಲಿ ನಿಮ್ಮ ಮದುವೆ ಮಾಡ್ತಿರೋದು. ಇಲ್ಲಾಂದ್ರೆ ಯಾವುದೋ ದುರ್ಗಮ್ಮಂದು ದ್ಯಾಮೊಂದು ಗುಡಿ ಕರ್ಕೊಂಡೋಗಿ ನಿಮ್ಮ ತಾಳಿ ಕಟ್ಟಿಸ್ತಿದ್ರು. ಯಾಕೆ ಅಲ್ಲಿ ಬಿಟ್ಟು ಇಲ್ಲಿ ತಾಳಿ ಕಟ್ಟಿಸ್ತಿದ್ದಾರೆ ಅಂತಂದ್ರೆ ಮುಂದಿನ ಸಮಾಜಕ್ಕೆ ಇಂಥ ಮಹಾನ್ ವ್ಯಕ್ತಿತ್ವಗಳು ನಿಮ್ಮ ಮಡಿಯ ಉಡಿಯಿಂದ ಬರ್ಲಿ ಅನ್ನೋ ಕಾರಣಕ್ಕೋಸ್ಕರನೇ. ಅದಕ್ಕೆ ಇಲ್ಲಿ ಭೀಮನನ್ನ, ಬುದ್ಧನನ್ನ, ಬಸವಣ್ಣನನ್ನ, ಪೆರಿಯಾರರನ್ನ, ನಾರಾಯಣ ಗುರುಗಳನ್ನ, ಪುಲೆಗಳನ್ನ, ಇವರೆಲ್ಲ ಮಹಾನ್ ಶಹ ಮಹಾರಾಜ, ನಾಲ್ವಡಿ ಕೃಷ್ಣರಾಜ ಒಡೆಯರು, ಇವರೆಲ್ಲರೂ ಕೂಡ ಈ ದೇಶದ ಮಹಾನ್ ವ್ಯಕ್ತಿತ್ವಗಳು. ಅದರಲ್ಲಿ ಮುಖ್ಯವಾಗಿ ಇವತ್ತು ಎಂತ ದಿನ ನೋಡಿ, ಬಸವ ಜಯಂತಿ, ಬಸವಣ್ಣವರು ಹುಟ್ಟಿದ ದಿನ. ಬಹಳ ಜನ ಏನ್ ತಿಳ್ಕೊಂಡಿರಂದ್ರೆ ಊರಾಗ ಎತ್ತನ್ನ ಮೈ ತೊಳೆದು ಪೂಜೆ ಮಾಡೋದು ಬಸವ ಜಯಂತಿ ಅನ್ಕೊಂಡಿದ್ರಿ, ಖಂಡಿತ ಅದಲ್ಲ. ಅದಕ್ಕೆ ನಮ್ಮ ದಾನಪ್ಪಣ್ಣವ್ರ ಮಗ ಪ್ರಶಾಂತ್ ದಾನಪ್ಪಣ್ಣ ಬಹಳ ಅದ್ಭುತವಾಗಿ ಬರ್ತಾನೆ. ಏನಂತಂದ್ರೆ, ಬಸವ ಎಂದರೆ ಗೂಳಿ ಅಲ್ಲ, ಗೋಣು ಆಡಿಸೋ ಎತ್ತು ಅಲ್ಲ. ಬಸವ ಎಂದರೆ ಗೂಳಿ ಅಲ್ಲ, ಗೋಣು ಆಡಿಸೋ ಎತ್ತು ಅಲ್ಲ. ಬಸವ ಎಂದರೆ ಮೂಗುದಾರವು ಈ ಮಡಿವಂತ ಮಂದಿಗೆ ಅಂತ ಹೇಳ್ತಾರೆ. ನೋಡಿ ಎಂತ ಮಾತದು, ಹೌದಾ? ನೀವು ಅನ್ಕೊಂಡ್ರಂಗೆ ಬಸವಣ್ಣನ ನಾಲ್ಕಲ್ಲಿ ಎತ್ತಲ್ಲ, ಆತ ನಮ್ಮಂಗೆ ಮನುಷ್ಯನಾಗಿ ಜನಿಸಿ ಒಂದು ಉನ್ನತವಾದ ಕುಲದಲ್ಲಿ ಹುಟ್ಟಿ ಅವತ್ತು ಅನ್ಯಾಯಕ್ಕೆ ಒಳಗಾದಂತ ಕೆಳವರ್ಗಗಳ ಪರವಾಗಿ ನಿಂತ ಒಂದು ಮಹಾನ್ ವ್ಯಕ್ತಿತ್ವ. ಅಂಥ ವ್ಯಕ್ತಿ ಇವತ್ತು ಹುಟ್ಟಿ ಈ ಸಮಾಜಕ್ಕೆ ಸಮಾನತೆಯನ್ನ ತಂದಂತ ದಿನದಂದು ನಿಮ್ಮೆಲ್ಲರಿಗೂ ಕೂಡ ಹೊಸ ಬದುಕಿಗೆ ಆರಂಭವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಇವತ್ತು ಸಂಭ್ರಮಿಸಬೇಕು. ಅದಕ್ಕೆ ಆ ಭೀಮಗರ್ಜನೆ ಈ ಒಂದು ಒಳ್ಳೆ ಕಾರ್ಯ ಮಾಡಿದ್ರ ಜೊತೆಗೆ ಇನ್ನೊಂಚೂರು ನಮ್ಮಲ್ಲೂ ಕೂಡ ಬದಲಾವಣೆಯನ್ನು ತರ್ಕೋಬೇಕು ಅಂತ. ಯಾಕಂದ್ರೆ ನಾವು ಕಾಲ ಕಾಲದಿಂದ ಶೋಷಣೆಗೆ ಅನ್ಯಾಯಕ್ಕೆ ಒಳಗಾಗಿದ್ದೇ ಈ ಒಂದು ವೈದಿಕ ಶಾಹಿಗಳಿಂದ. ಯಾಕಂದ್ರೆ ಇಲ್ಲಿ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಇದ್ದಾರಂದ್ರೆ ಆ ಮದುವೆ ಬೇರೆನೆ ಆಗ್ಬೇಕಿಲ್ಲಿ. ಬಸವಣ್ಣ ಬಯಸಿದಂತ ಮದುವೆ ಬೇರೆನೆ, ಬುದ್ಧ ಬಯಸಿದಂತ ಮದುವೆನೇ ಬೇರೆನೆ, ಅಂಬೇಡ್ಕರ್ ಬಯಸಿದಂತ ಮದುವೆನೇ ಬೇರೆನೆ. ಯಾಕಂದ್ರೆ ಅಂಥ ಒಂದು ಮಹಾನ್ ವೈಚಾರಿಕ ವಿಚಾರವನ್ನ ಕೊಟ್ಟಂತ ವ್ಯಕ್ತಿತ್ವಗಳು ಅವರು. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರ ದಾರಿಯಲ್ಲಿ ನಡೆಯುವಂತ ರೀತಿಯಲ್ಲೇ ನಾವು ರೂಢಿ ಹಾಕ್ಬೇಕೇ ಹೊರತಾಗಿ ಹಿಂದಕ್ಕೆ ಹೋಗ್ಬಾರ್ದು. ದಯವಿಟ್ಟು ಅಪಾರ್ಥ ಮಾಡ್ಕೋಬಾರ್ದು. ನಾನು ಹೇಳೋದಿಷ್ಟೇ, ಮದುವೆ ಯಾಕೋ ಒಂದ್ ನಾಲ್ಕು ಹೆಜ್ಜೆ ನಮ್ಮನ್ನ ಹಿಂದಕ್ಕೆ ಕರ್ಕೊಂಡು ಹೋತು ಅಂತ ಅನ್ನಿಸ್ತು ನನಗೆ. ನಾವು ಹಿಂದಕ್ಕೆ ಹೋಗ್ಬಾರ್ದು, ಮುಂದಕ್ಕೆ ಹೋಗ್ಬೇಕು ಅಲ್ವಾ? ನಮ್ಮ ಸ್ನೇಹಿತರು ತುಂಬಾ ಜನ ಇಲ್ಲೆಲ್ಲರೂ ಸಿದ್ಧಾಂತವ್ರು ಇದ್ದಾರೆ. ದಲಿತ ಸಿದ್ಧಾಂತ, ಕಮ್ಯುನಿಸ್ಟ್ ಸಿದ್ಧಾಂತ, ಸಮತಾವಾದಿ ಸಿದ್ಧಾಂತ, ಇವೆಲ್ಲವೂ ಏನ್ ಹೇಳ್ತದಂತಂದ್ರೆ ಸರ್ವರು ಸಮಾನರು ಅಂತ ಹೇಳ್ತಾವ, ಸರ್ವರಿಗೂ ಸಮಪಾಲು ಅಂತ ಹೇಳ್ತಾವ, ಸರ್ವರಿಗೂ ಸಮಬಾಳು ಅಂತ ಹೇಳ್ತಾವ, ಸರ್ವರು ಕೂಡ ಸರ್ವ ರೀತಿಯಲ್ಲಿ ಸ್ವತಂತ್ರರು ಅಂತ ಹೇಳ್ತಾವ. ಅಂತ ನೀತಿಯ ರೀತಿಯಲ್ಲೇ ನಾವು ವಿಚಾರಗಳನ್ನ ಇಲ್ಲಿ ಕಟ್ಕೊಟ್ಟಾಗ ಮಾತ್ರ ನೀವು ಜೈ ಭೀಮ್ ಅಂತ ಹೇಳ್ತೀರಲ್ಲ, ಅದಕ್ಕೆ ಅರ್ಥನೇ ಹೊರತಾಗಿ, ಇಲ್ಲಂದ್ರೆ ಕೇವಲ ನೀವು ಅಂಬೇಡ್ಕರ್ ಅವರ ಭಕ್ತರಾಗ್ತಾರೆ ಹೊರತಾಗಿ ಅನುಯಾಯಿಗಳಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮಗೆ ಭಕ್ತರ ಅಗತ್ಯ ಇಲ್ಲ, ಅನುಯಾಯಿಗಳ ಅಗತ್ಯ ಇದೆ. ಭಕ್ತರಾದ್ರೆ ಪ್ರಶ್ನೆ ಮಾಡಲ್ಲ, ಉದೋ ಅಂತಾರೆ, ಗೊತ್ತಲ್ಲ ನಿಮ್ಗೆಲ್ಲ, ನೋಡ್ತಾ ಇದ್ದೀರಿ ಇವಾಗ ನಿರ್ಮಾಣದಲ್ಲಿ ಉದೋ ಅಂತಾರ ಅವರು ಭಕ್ತರಂದ್ರೆ. ಆದ್ರೆ ಅನುಯಾಯಿಗಳಾದ್ರೆ ಆ ದಾರಿ ಎಂತದ್ದು, ವಿಚಾರ ಎಂತದ್ದು, ಅದರಲ್ಲಿ ನಾವು ಹೆಂಗ ನಡಿಬೇಕು ಅನ್ನೋದನ್ನ ತಾವು ಕಲಿದ ಜೊತೆಗೆ ಇಂತಹ ಒಂದು ಅದ್ಭುತ ಸಮಾಜಕ್ಕೆ ಮಾರ್ಗದರ್ಶಕರಾಗ್ತಾರೆ. ಯಾಕಂತಂದ್ರೆ ಬಸವಣ್ಣ ಎಂತ ಪರಿವರ್ತನವಾದಿ ಅಂತಂದ್ರೆ, ಸುಮ್ಮನೆ ಒಂದು ಸಣ್ಣ ದೃಷ್ಟಾಂತದಿಂದ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ನಾನು. ಒಂದ್ಸಾರಿ ಎಲ್ಲಾರನ್ನೂ ಬದಲಾವಣೆ ಮಾಡಿದಂತ ಬಸವಣ್ಣನಿಗೆ ಒಬ್ಬ ವ್ಯಕ್ತಿಯನ್ನ ಬದಲಾವಣೆ ಮಾಡೋದು ಕಷ್ಟ ಆಗಿರ್ತದೆ. ಆಕೆ ಯಾರು ಅಂತಂದ್ರೆ ಸೂಳೆ ಸಂಕವ್ವ ಅಂತ ಆಕೆ ಹೆಸರು. ಎಲ್ಲರನ್ನೂ ಬದಲಾಯಿಸಿರ್ತಾನೆ ಬಸವಣ್ಣ, ಬಟ್ ಸೂಳೆ ಸಂಕವನ್ನು ಬದಲಾಸಕ್ಕಾಗಿಲ್ಲ. ಆದ್ರೆ ಒಂದ್ಸಾರಿ ಕೇರಿ ಬರ್ತಾನೆ, ಬಂದು ಹೇಳ್ತಾನೆ ಸೂಳೆ ಸಂಕವ್ಗೆ, ನೀನ್ ಮಾಡ್ತಕ್ಕಂಥ ವೃತ್ತಿ ಘನತೆ ಉಳ್ಳದಲ್ಲಮ್ಮ, ನೀನು ಕೂಡ ಸರ್ವರ ತರ ಬಾಳ್ಬೇಕು ಅಂದಾಗ ಆಕೆ ಒಂದಿಷ್ಟು ಪ್ರಶ್ನೆ ಮಾಡ್ತಾಳೆ, ಬಸವಣ್ಣ ಎಲ್ಲರಿಗೂ ಹಿಂಗ್ ಹೇಳಿ ಮರಳು ಮಾಡಿ ನೀ ಏನ್ ಮಾಡಿ ಅಂತ ಗೊತ್ತದ, ನಾನು ಮರಳು ಮಾಡಕ್ಕಾಗಲ್ಲ ಅಂತ. ಇಲ್ಲಮ್ಮ, ನಾ ಯಾರನ್ನೂ ಮರಳು ಮಾಡೋದಿಲ್ಲ, ನನಗೆ ಹೆಣ್ಣು ಘನತೆಯಿಂದ ಬದುಕಬೇಕು, ಸರ್ವರು ಪೂಜಿಸುವಂತ ವ್ಯಕ್ತಿ ಆಗ್ಬೇಕು, ಅದಕ್ಕೆ ಹೇಳ್ತಾ ಇದ್ದೀನಿ.
ಬಟ್ ಬಸವಣ್ಣ ಬಹಳ ತಪ್ಪು ಹೇಳಿದ ಸಿಟ್ಟು ಬರ್ತದ ಆಕಿಗೆ. ಅವಾಗ ಆಕಿ ಒಂದು ಚಾಲೆಂಜ್ ಮಾಡ್ತಾಳ, ಆಯ್ತು ನೀ ಹೇಳ್ದಂಗೆ ಕೇಳ್ತೀನಿ, ನಾ ಹೇಳ್ದಂಗೆ ನೀ ಕೇಳ್ತೀಯ ಅಂತ ಕೇಳ್ತಾಳ. ಆಯ್ತಮ್ಮ, ನೀ ಏನ್ ಹೇಳ್ತೀಯ ಹೇಳು ಅಂತಾನೆ. ಅವಾಗ ಸೂಳೆ ಸಂಘ ಹೇಳ್ತಾಳೆ, ನಾನೊಂದು ಕೇಳ್ತೀನಿ, ನೀ ಕೊಡ್ಬೇಕು, ಅದನ್ನ ಕೊಟ್ರೆ ನಾ ಬದಲಾಗ್ತೀನಿ ಅಂತಾಳೆ. ಆಯ್ತಮ್ಮ ಕೇಳು, ನನ್ನ ಕೈಲಿ ಕೊಡೋದಾರೆ ಕೊಡ್ತೀನಿ, ಏನೇ ಇಲ್ಲ ನಿನ್ನ ಧಾರೆ ಸೀರೆ ಕೊಡಬೇಕು ಅಂತ ಕೇಳ್ತಾಳೆ. ನಿಮ್ಗೆಲ್ಲ ಗೊತ್ತಿದೆ, ಎಲ್ಲ ಹೆಣ್ಮಕ್ಳು ಉಟ್ಕೊಂಡಿದ್ದೀರಿ ಧಾರೆ ಸೀರೆ. ಯಾಕಂದ್ರೆ ನಾವೆಷ್ಟು ಸಂಪ್ರದಾಯವಾದಿಗಳಿದ್ವಿ ಅಂದ್ರೆ ಏನ್ ಬೇಕಾದ್ರೂ ಕೊಟ್ಬಿಡ್ತೀವಿ ಹೆಣ್ಮಕ್ಳು, ಬಟ್ ಧಾರೆ ಸೀರೆಯನ್ನ ಇನ್ನೊಬ್ಬರಿಗೆ ಕೊಡೋದಿಲ್ಲ. ಬೇಕಾದ್ರೆ ಕಿವಿಯನ್ನು ಓಲೆ ಬೇಕಾದ್ರೂ ಕೊಟ್ಬಿಡ್ತೀವಿ, ತಾಳಿಯನ್ನು ಮತ್ತು ಧಾರೆ ಸೀರೆಯನ್ನ ಯಾವ ಹೆಣ್ಣು ಕೂಡ ಇನ್ನೊಬ್ಬರಿಗೆ ಕೊಡೋದಿಲ್ಲ. ಬೇಕಾದರೂ ಅಕ್ಕ ಇರ್ಲಿ, ತಂಗಿ ಇರ್ಲಿ, ಯಾರಿಗೂ ಕೊಡೋದಿಲ್ಲ ಅಂತದ್ ಕೇಳಿದಾಗ ಬಸವಣ್ಣನಿಗೆ ಆಶ್ಚರ್ಯ ಆಗ್ತದ. ಬಟ್ ಆದ್ರೆ ಬದಲಾವಣೆ ಮಾಡಬೇಕು ಅಂತ ಬಂದಾಗ ಎಲ್ಲಾ ತ್ಯಾಗಕ್ಕೂ ಸಿದ್ಧವಾಗಿರ್ಬೇಕು. ಅದಕ್ಕೆ ಬಸವಣ್ಣ ಹೇಳ್ತಾನ, ಆಯ್ತು ತರ್ತೀನಮ್ಮ ಅಂತಾನ. ಆಕಿಗೆ ಗೊತ್ತಿರ್ತದ, ಪಾಪ ಬಸವಣ್ಣ ಗೊತ್ತಿಲ್ಲ, ಈ ತಗೊಂಡ್ರೆ ಏನ್ ಕೊಡ್ಬೇಕಲ್ಲ ಅನ್ನೋ ಧೈರ್ಯ ಮ್ಯಾಗ ಕೇಳಿರ್ತಾಳ ಆಕಿ. ಅವಾಗ ಮನೆ ಬರ್ತಾನೆ, ಮನೆ ಒಳಗಡೆ ಹೆಂಡತಿ ಇರ್ತಾಳೆ ಗಂಗಾ ಮಾತೆ. ಬಂದು ಕೇಳ್ತಾನೆ, ಏನಿಲ್ಲ ನಾನು ನಿನ್ನ ಹತ್ರ ಒಂದು ಕೇಳಬೇಕು. ಏನು? ಹಿಂಗೆ ನಾನು ಸಂಕವನ್ ಮನೆಗೆ ಹೋಗಿದ್ದೆ, ಆಕೆ ಬದಲಾಗಬೇಕಂದ್ರೆ ಒಂದು ವಸ್ತುವನ್ನ ಕೇಳಿದಾಳೆ, ಅದು ನನ್ನಿಂದ ಕೊಡಕ್ಕಾಗತ್ತಿಲ್ಲ ಗೊತ್ತಿಲ್ಲ, ಬಟ್ ನೀನೇ ಕೊಡ್ಬೇಕದನ್ನ. ಏನ್ ಕೇಳ್ರಿ ಅಂತ. ಏನಿಲ್ಲ, ನಮ್ಮ ಮದುವೆ ಧಾರೆ ಸೀರೆ ಕೊಡು. ಒಂದ್ ಕ್ಷಣ ಗಂಗಾ ಆಶ್ಚರ್ಯಚಕಿತಳಾಗ್ತಾಳೆ, ಯಾಕಂದ್ರೆ ಸಂಪ್ರದಾಯಬದ್ಧವಾಗಿ ಬೆಳೆದಂತವ್ರು. ಆದ್ರೆ ಗಂಡನ ಬದಲಾವಣೆಯ ಪರ್ವದಲ್ಲಿ ಅತಿ ದೊಡ್ಡ ಸ್ಥಾನ ಗಂಗಾ ಮಾತೆಯದು. ಹಾಗಾಗಿ ಆ ಕೇಳ್ತಾಳೆ, ಅದೇ ದೊಡ್ಡದು ಕೊಡ್ತೀನಿ ತಗೋ ಅಂತ ಕೊಟ್ಬಿಡ್ತಾನೆ. ಅವಾಗ ಧಾರೆ ಸೀರೆ ತಗೊಂಡು ಬಸವಣ್ಣ ಬರ್ತಾನೆ, ಸಂಕಮ್ಮನಿಗೆ ಕೊಡ್ತಾನೆ. ಸಂಕಮ್ಮಗ ಆಶ್ಚರ್ಯ ಹೋಗ್ತದ, ಯಾಕಂದ್ರೆ ಒಂದು ಹೆಂಡತಿಯ ಧಾರೆ ಸೀರೆಯನ್ನ ನನ್ನಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನ ಬಿಡಿಸುವುದಕ್ಕೆ ಸಂಪ್ರದಾಯವನ್ನ ಮುರಿದು ಬಂದಿದ್ದಾನಂದ್ರೆ ಈ ಮನುಷ್ಯ ಸಾಮಾನ್ಯದವನಲ್ಲ, ಜಗದ ಅಣ್ಣ ಈತ ಅಂತ ಹೇಳಿ ಅವತ್ತೇ ಬದಲಾಗುವಂತ ಸಂಗಮ್ಮ ಅದ್ಭುತವಾದ ವಚನಗಳ ಬರೀತಾಳೆ. ನಿರ್ಲಜ್ಜೇಶ್ವರ ಅನ್ನುವಂತ ಒಂದು ಅಂಕಿತ ನಾಮವನ್ನು ಇಟ್ಕೊಂಡು, ಇದು ಬರೀ ಒಂದೇ ಅಂದ್ರೆ ಇಂಥ ನೂರಾರು ಪರಿವರ್ತನೆ ಮಾಡಿದಂತ ಮಹಾನ್ ಯುಗ ಪರಿವರ್ತಕ ಅಂತಂದ್ರೆ ಅದು ಬಸವಣ್ಣ ಅಂತ. ಹಾಗೆ ಇದ್ದಂತ ಆತನಿಂದ ಮುಂಚೆ ಇದ್ದಂತವರು ಭಗವಾನ್ ಬುದ್ಧರು ಅಂತ. ಇಡೀ ಜಗತ್ತಿನ ಮೊದಲ ಜ್ಞಾನದ ಕಣ್ಣು ಅಂತ ಕರಿತೀವಿ ನಾವು. ಒಬ್ಬ ರಾಜನಾಗಿ ಹುಟ್ಟಿ ರಾಜ್ಯವನ್ನೇ ತ್ಯಜಿಸಿ ಜನಗಳಿಗೋಸ್ಕರ ಬದುಕಿದಂತ ಒಬ್ಬ ಮಹಾನ್ ಪುರುಷ ಯಾರಂದ್ರೆ ಅದು ಭಗವಾನ್ ಬುದ್ಧ. ಅದೇ ದಾರಿಯಲ್ಲಿ ನಡೆದವರು ಬಸವಣ್ಣವರು, ಬಸವಣ್ಣವರ ದಾರಿಯಲ್ಲಿ ನಡೆದವರು ಫುಲೆಯವರು. ಆ ಫುಲೆ ಈ ಎಲ್ಲಾ ಮಹಾನ್ ವ್ಯಕ್ತಿಗಳ ದಾರಿಯಲ್ಲಿ ನಡೆದು ನಮಗೆ ಒಂದು ಸಂವಿಧಾನ ಅನ್ನುವಂತ ಗಟ್ಟಿಯಾದ ಅಸ್ತ್ರವನ್ನ ಕೊಟ್ಟು, ನೀವೆಲ್ಲರೂ ಕೂಡ ಯಾವತ್ತೂ ಹೆದರಬೇಡಿ, ಸ್ವತಂತ್ರವಾಗಿ ಬದುಕಿ ಅನ್ನುವಂತ ಒಂದು ಮಾತನ್ನ ಹೇಳ್ಕೊಟ್ಟವರು ಅದು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂದ್ರೆ ದಯವಿಟ್ಟು ನೀವು ಯಾರನ್ನಾದ್ರೂ ಮರೀರಿ, ಯಾರನ್ನಾದ್ರೂ ನೆನ್ಪಿಟ್ಕೊಳ್ಳಿ, ಆ ಅಂಬೇಡ್ಕರ್ನ ಯಾವತ್ತೂ ಮರಿಬೇಡಿ ಹೇಳ್ತಾ ಇದ್ದೀನಿ. ಆಗಲೇ ಗುರುಗಳು ನಮಗೆ ಆಶೀರ್ವಾದ ಮಾಡಿದ್ರು. ಏನಪ್ಪಾ ಅಂತಂದ್ರೆ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಅಂತ ಹೇಳಿದ್ರು.
ಹೌದಾ? ಹಾಗೆ ಏನಪ್ಪಾ ಅಂದ್ರೆ ಚಂದ್ರನ ಆಶೀರ್ವಾದ, ತಾರೆಯ ಆಶೀರ್ವಾದ, ಸೂರ್ಯನ ಆಶೀರ್ವಾದ ನಿಮ್ಮೆಲ್ರಿಗೂ ಇರ್ಲಿ ಅಂತ ಹೇಳಿದ್ರು. ಖಂಡಿತವಾಗಿ ಅವ್ರ ಆಶೀರ್ವಾದ ಇರುತ್ತೋ ಇಲ್ಲ ನಿಮಗೆ ಗೊತ್ತಿಲ್ಲ, ಆದ್ರೆ ನಿಮಗೆಲ್ಲರ ಆಶೀರ್ವಾದ ಬೇಕಾಗಿದ್ದು ಅದು ಯಾಕಂದ್ರೆ ಜೈ ಭೀಮ್ ಆಶೀರ್ವಾದ. ಅದಕ್ಕೆ ದಯವಿಟ್ಟು ಜೋರಾಗಿ ಒಂದ್ಸಾರಿ ಜೈ ಭೀಮ್ ಅಂತ ಹೇಳಿ, ಜೈ ಭೀಮ್ ಅಂತ ಹೇಳಿ. ಯಾಕಂದ್ರೆ ಯಾವ ಹರ ಹರ ಮಹಾದೇವರು ನಮ್ಮ ಬದುಕನ್ನು ಬದಲಾಯಿಸಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವ ವಿಷ್ಣು ನಮ್ಮ ಬದುಕನ್ನು ಬದಲಾಯಿಸಿಲ್ಲ, ಯಾವ ದುರ್ಗೆಯು ನಮ್ಮ ಬದುಕನ್ನು ಬದಲಾಯಿಸಿಲ್ಲ. ನಮ್ಮ ಬದುಕು ಬದಲಾಯಿಸಿ ಯಾರಿಂದ? ಜೈ ಭೀಮಿಂದ. ಅದಕ್ಕೆ ಇವತ್ತು ತಾವೆಲ್ಲರೂ ಕೂಡ ಭೀಮನ ಆಶೀರ್ವಾದವನ್ನ ಪಡೆಯುವುದಕ್ಕೆ ಬಂದಿದ್ದೀರಿ. ತಾವೆಲ್ಲರೂ ಕೂಡ ಭೀಮನ ಆಶೀರ್ವಾದವನ್ನ ಪಡೆದು ಭೀಮನಂತ ಮಕ್ಕಳು ನಿಮಗೆ ಹುಟ್ಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ತಮ್ಮೆಲ್ಲರ ಬದುಕಿಗೆ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.